ಮುದ್ದು ಗುಬ್ಬಚ್ಚಿ ಕೀಟಲೆ. ಒಮ್ಮೆ ಅರಣ್ಯದ ಆಳದಲ್ಲಿ ಹಸಿರು ಮರಗಳ ನಡುವೆ ಸಣ್ಣ ಮನೆಯೊಂದಿತ್ತು. ಅಲ್ಲೊಬ್ಬ ಹುಡುಗನಿದ್ದ. ಅವನ ಹೆಸರು ಕೀಟಲೆ. ಕೀಟಲೆಗೆ ಒಂದು ಮುದ್ದು ಗುಬ್ಬಚ್ಚಿ ಸಾಕುಪ್ರಾಣಿ. ಆ ಗುಬ್ಬಚ್ಚಿಯ ಹೆಸರು ಮುದ್ದು. ಮುದ್ದು ಬಿಳಿ ಬೂದು ಗರಿಗಳನ್ನು ಹೊಂದಿದ್ದು ದೊಡ್ಡ ಕಣ್ಣುಗಳು ಮಿನುಗುತ್ತಿದ್ದವು. ಅದು ಕೀಟಲೆ ಭುಜದ ಮೇಲೆ ಕುಳಿತು ಚೀವ್ ಚೀವ್ ಎಂದು ಹಾಡುತ್ತಿತ್ತು. ಕೀಟಲೆ ಪ್ರತಿದಿನವೂ ಮುದ್ದುಗೆ ಹಣ್ಣುಗಳನ್ನು ಕೊಡುತ್ತಿದ್ದ. ಮುದ್ದು, ನೀನು ನನ್ನ ಅತ್ಯಂತ ಪ್ರೀತಿಯ ಸ್ನೇಹಿತ ಎಂದು ಹೇಳುತ್ತಿದ್ದ. ಒಂದು ದಿನ ಅರಣ್ಯದಲ್ಲಿ ದೊಡ್ಡ ಗಾಳಿ ಬೀಸಿತು. ಮಳೆ ಸುರಿಯಿತು. ಕೀಟಲೆ ಮನೆಯೊಳಗೆ ಕುಳಿತು ಮುದ್ದುವನ್ನು ಎದೆಗೆ ಹಿಡಿದುಕೊಂಡ. ಆದರೆ ಗಾಳಿ ತೀವ್ರವಾದಾಗ ಮುದ್ದು ಹಾರಿ ಹೋಗಿ ಮರದ ಮೇಲೆ ಸಿಕ್ಕಿಬಿದ್ದಿತು. ಕೀಟಲೆ ಹೆದರಿ ಮುದ್ದು ಮುದ್ದು ಎಂದು ಕೂಗಿದ. ಮಳೆಯಲ್ಲಿ ಓಡಿ ಮರವನ್ನು ಹತ್ತಿದ. ಮುದ್ದು ನಡುಗುತ್ತಾ ಗರಿಗಳನ್ನು ಮುಚ್ಚಿಕೊಂಡಿತ್ತು. ಕೀಟಲೆ ಅದನ್ನು ಮೆಲ್ಲನೆ ಎತ್ತಿಕೊಂಡು ಮನೆಗೆ ತಂದ. ನೀನು ಸುರಕ್ಷಿತ ಮುದ್ದು ಎಂದು ಹೇಳಿ ಬೆಚ್ಚನೆಯ ಗೂಡು ಮಾಡಿಕೊಟ್ಟ. ಮುಂದಿನ ದಿನಗಳಲ್ಲಿ ಕೀಟಲೆ ಮುದ್ದುವನ್ನು ಇನ್ನಷ್ಟು ಪ್ರೀತಿಸತೊಡಗಿದ. ಅವರು ಒಟ್ಟಿಗೆ ಅರಣ್ಯದಲ್ಲಿ ಆಡುತ್ತಿದ್ದರು. ಮುದ್ದು ಹಾರಾಡಿ ಹೂವುಗಳ ಮೇಲೆ ಕೂತು ಕೀಟಲೆಗೆ ಹಣ್ಣು ತರುತ್ತಿತ್ತು. ಒಮ್ಮೆ ದೊಡ್ಡ ಕಾಗೆ ಬಂದು ಮುದ್ದುವನ್ನು ಹಿಂದಟ್ಟಿತು. ಕೀಟಲೆ ಕಲ್ಲು ಎಸೆದು ಹೋಗು ಎಂದು ಕೂಗಿದ. ಮುದ್ದು ಕೀಟಲೆಯ ತೋಳಿಗೆ ಬಂದು ಅಡಗಿಕೊಂಡಿತು. ಅಂದಿನಿಂದ ಮುದ್ದು ಯಾವಾಗಲೂ ಕೀಟಲೆಯ ಹತ್ತಿರವೇ ಇರುತ್ತಿತ್ತು. ಒಂದು ಸಂಜೆ ಸೂರ್ಯ ಮುಳುಗುತ್ತಿರುವಾಗ ಕೀಟಲೆ ಮುದ್ದುವನ್ನು ಮಡಿಲಲ್ಲಿ ಹಿಡಿದುಕೊಂಡು ಹಾಡು ಹಾಡಿದ. ಮುದ್ದು ಗುಬ್ಬಚ್ಚಿ, ನನ್ನ ಮುದ್ದು ಸ್ನೇಹಿತೆ, ನಾವು ಎಂದೆಂದಿಗೂ ಒಟ್ಟಿಗೆ. ಮುದ್ದು ಚೀವ್ ಚೀವ್ ಎಂದು ಉತ್ತರಿಸಿತು. ಅರಣ್ಯದಲ್ಲಿ ಅವರ ಸ್ನೇಹ ಎಲ್ಲರಿಗೂ ಮಾದರಿಯಾಯಿತು. ಆದರೆ ಒಂದು ದಿನ ಮುದ್ದುಗೆ ಗಾಯವಾಯಿತು. ಅದು ಹಾರಾಡಲಾರದೆ ನೆಲದ ಮೇಲೆ ಬಿದ್ದಿತು. ಕೀಟಲೆ ಹೆದರಿ ಔಷಧಿ ಎಲೆಗಳನ್ನು ತಂದು ಕಟ್ಟಿದ. ರಾತ್ರಿಯೆಲ್ಲ ಎಚ್ಚರವಾಗಿ ಕಾಯ್ದ. ಬೆಳಗ್ಗೆ ಮುದ್ದು ಸ್ವಚ್ಛ ಚೇತರಿಸಿಕೊಂಡಿತು. ಕೀಟಲೆಗೆ ಕಣ್ಣೀರು ಬಂತು. ನೀನಿಲ್ಲದೆ ನಾನು ಏನು ಮಾಡಲಿ ಎಂದು ಕೇಳಿದ. ಮುದ್ದು ತಲೆ ತಗ್ಗಿಸಿ ಕೀಟಲೆಯ ಕೈಯಲ್ಲಿ ತಲೆ ಇಟ್ಟಿತು. ಸಮಯ ಕಳೆದಂತೆ ಮುದ್ದು ಪೂರ್ಣ ಗುಣಮುಖವಾಯಿತು. ಅವರು ಮತ್ತೆ ಸಂತೋಷದಿಂದ ಅಡಗ ಆಡತೊಡಗಿದರು. ಅರಣ್ಯದ ಪ್ರಾಣಿಗಳು ಅವರನ್ನು ನೋಡಿ ಕೀಟಲೆ ಮತ್ತು ಮುದ್ದು ಅವಿಭಾಜ್ಯ ಸ್ನೇಹಿತರು ಎಂದು ಹೇಳುತ್ತಿದ್ದವು. ಒಂದು ದಿನ ಮುದ್ದು ಸಣ್ಣ ಮೊಟ್ಟೆಗಳನ್ನು ಇಟ್ಟಿತು. ಕೀಟಲೆ ಸಂತೋಷದಿಂದ ಗೂಡು ಸಿದ್ಧಪಡಿಸಿದ. ಮೊಟ್ಟೆಗಳು ಮೊಗ್ಗಿ ಸಣ್ಣ ಗುಬ್ಬಚ್ಚಿಗಳು ಹೊರಬಂದವು. ಈಗ ಕೀಟಲೆಯ ಮನೆ ಗುಬ್ಬಚ್ಚಿಗಳ ಕಲರವದಿಂದ ತುಂಬಿತ್ತು. ಕೀಟಲೆ ಮತ್ತು ಮುದ್ದುವಿನ ಸ್ನೇಹ ಅರಣ್ಯದಲ್ಲಿ ಶಾಶ್ವತವಾಯಿತು. ಅವರು ಒಟ್ಟಿಗೇ ಬದುಕಿ ಪ್ರೀತಿಯಿಂದ ಆಡುತ್ತಾ ಎಲ್ಲರಿಗೂ ಸಂತೋಷ ನೀಡಿದರು. ಮಕ್ಕಳೇ, ನೀವು ನಿಮ್ಮ ಸ್ನೇಹಿತರನ್ನು ಪ್ರೀತಿಸಿ, ಕಾಳಜಿ ವಹಿಸಿ. ನಮಸ್ಕಾರ, ಧನ್ಯವಾದಗಳು. ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.